ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Massey Ferguson thirty D I ಅನ್ನೋ ಒಂದು ಮೂವತ್ತು ಎಚ್ ಪಿ ಗಾಡಿ ಫುಲ್ ಸೆಟ್ನೊಂದಿಗೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಒಂದು ಫುಲ್ ಸೆಟ್ ಗಾಡಿ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ, ಓನರ್ ನಂಬರ್, ಡೀಟೇಲ್ಸ್ ಕೊಡ್ತೇನೆ. ಅದಕ್ಕೆ ಮುಂಚೆ ಡೈಲಿ ಇದೇ ರೀತಿ ವಿಡಿಯೋಗಳು ನೋಡ್ಬೇಕಾದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ tractor ಆಗಿರ್ಬೋದು, ಟ್ರಾಲಿಗಳು, ರಾಶಿ ಮಿಷನ್ಗಳು ಮಾರಾಟಕ್ಕೆ ಇದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದೀವಿ. ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಮತ್ತೆ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆ ಎಲ್ಲರಿಗೂ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದೇ ಒಂದು tractor ಬಗ್ಗೆ ಮಾಹಿತಿ ಬರೋಣ. ಒಂದು tractor ಬಂದು ಆಗ್ಲೇ ಹೇಳಿದಾಗೆ Massey Ferguson thirty D I ಅಂತೇಳಿ, ಮಾಡಲ್ ಬಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾಡಲ್ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾಡಲ್, ಇಪ್ಪತ್ನಾಲ್ಕರಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಒಂದು ಗಾಡಿ. ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರೆ ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸಿಂಗಲ್ ಓನರ್ ಮೇಂಟೆನೆನ್ಸ್ ಇರತಕ್ಕಂಥ ಒಂದು ಗಾಡಿ. ಇನ್ನು ಗಾಡಿ ಜೊತೆಗೆ ಅಟ್ಯಾಚ್ಮೆಂಟ್ಗಳು ಬಂದು ಸ್ನೇಹಿತರೆ, ಒಂದು ಆ, ಅರ್ಧ ಬ್ರಾಸಿಂದ ಒಂದು ಟ್ರಾಲಿ ಇದೆ ಸ್ನೇಹಿತರೆ. ಮತ್ತು ಬಿತ್ತುವ ಕೂರ್ಗೆ, ಅರಗು ಮಡಿಕೆ, ಅರಗು ದಿಂಡು, ಮತ್ತೆ ತೊಗರಿಲಿ ಅರಗೋದು, ಮತ್ತೆ ಅದು ತೊಗರಿಲಿ ಗೊಬ್ಬರ ಹಾಕೋದು, ಟೋಟಲ್ ಒಂದ್ ನಾಲ್ಕರಿಂದ ಐದು ಅಟ್ಯಾಚ್ಮೆಂಟ್ಗಳು ಪ್ಲಸ್ ಇಂಜನ್ ಸೇರಿ ಮಾರಾಟಕ್ಕಾದ್ರೆ ಇದೆ ಸ್ನೇಹಿತರೆ ಈ ಒಂದು tractor. ಇನ್ನು ಈ ಒಂದು tractor ನ ಅಟ್ಯಾಚ್ಮೆಂಟ್ಗಳು, tractor ಫೋಟೋಗಳೆಲ್ಲ ವಿಡಿಯೋನ ಹಾಕಿದ್ದೀನಿ, ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಅರ್ಥ ಆಗುತ್ತೆ. ಇನ್ನು ರನ್ನಿಂಗ್ ಬಂದು ಕೇವಲ ಮುನ್ನೂರ ಅರವತ್ತಾರು tractor ರನ್ ಆಗಿದೆ ಸ್ನೇಹಿತರೆ. ಕೇವಲ ಮುನ್ನೂರ ಅರವತ್ತಾರು tractor ರನ್ ಆಗಿರ್ತಕ್ಕಂಥದ್ದು. ಯಾವುದೇ ಡೀಲರ್ ಇಲ್ಲ, ನೇರವಾಗಿ ರೈತರಿಂದಾನೇ tractor ಖರೀದಿ ಮಾಡತಕ್ಕಂಥ ಒಂದು ಗಾಡಿ ಅಂತಾನೆ ಹೇಳ್ಬೋದು. ಟೈರ್ ಕಂಡೀಷನ್ ಎಲ್ಲ ಎಂಬತ್ತು ಪರ್ಸೆಂಟ್ ವರೆಗೂ ಟೈರ್ ಕಂಡೀಷನ್ ಇದೆ ಸ್ನೇಹಿತರೆ ಗಾಡಿದು. ಗಾಡಿ ಬಂದು ಮೂವತ್ತು ಎಚ್ ಪಿ ಗಾಡಿ ಸ್ನೇಹಿತರೆ, thirty H P horse power ಹೊಂದಿರತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ನ ಲೊಕೇಶನ್ ಅಂದ್ರೆ ಇವರ ಊರು ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಅಡವಿ ಸಂಗಾಪುರ ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಅಡವಿ ಸಂಗಾಪುರ ಗ್ರಾಮದಲ್ಲಿ ಒಂದು tractor ಮಾರಾಟಕ್ಕೆ ಇದೆ ಸ್ನೇಹಿತರೆ. ಮೂವತ್ತು ಎಚ್ ಪಿ ಹಾರ್ಸ್ ಪವರ್ ಹೊಂದಿರತಕ್ಕಂಥ ಗಾಡಿ. ಇನ್ನು ಬೆಲೆ ವಿಚಾರಕ್ಕೆ ಬರೋದಾದ್ರೆ ಓನರ್ ಹೇಳ್ತಿರೋ ಪ್ರೈಸ್ ಬಂದು ಏಳು ಲಕ್ಷ ಹೇಳಿದರೆ, ಬಟ್ ಆರು ಲಕ್ಷ ಐವತ್ತು ಸಾವಿರಕ್ಕೆ ಕೊಡ್ತೀವಿ ಅಂತ ಹೇಳ್ತಾರೆ. ಕೇವಲ ಆರೂವರೆ ಲಕ್ಷಕ್ಕೆ ಒಂದು tractor ಮಾರಾಟಕ್ಕೆ ಇದೆ ಸ್ನೇಹಿತರೆ. ಹೊಸ ಮಾಡಲ್, ನ್ಯೂ ಮಾಡಲ್ tractor ಮತ್ತೆ ಎಲ್ಲ ಅಟ್ಯಾಚ್ಮೆಂಟ್ಗಳು, ಅಂದ್ರೆ ಎಲ್ಲಾ ಅಟ್ಯಾಚ್ಮೆಂಟ್ಗಳು ಕೇವಲ ಎರಡು ವರ್ಷದ ಇದೆ ಸ್ನೇಹಿತರೆ. ಎಲ್ಲ ಹೊಸದಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ನು ಈ ಒಂದು tractor ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡಿ, ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಹೆಚ್ಚು ಕಡಿಮೆ ಮಾತಾಡ್ಕೊಳ್ಳಿ, ಲೊಕೇಶನ್ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಂಡು ಇದು ಮಾಡ್ಕೊಳ್ಳಿ. ಇನ್ನು ಈ ಒಂದು tractor ಓನರ್ ನಂಬರ್ನ ಕೆಳಗಡೆ ಟೈಟಲ್ ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಓನರ್ ನಂಬರ್ ಕೊಡ್ತೇನೆ ನೋಡಿ. ಓನರ್ ಟೈಟಲ್ ಅಂತಂದ್ರೆ ವಿಡಿಯೋ ನೋಡ್ತಾರಲ್ಲ, ವಿಡಿಯೋ ಕೆಳಗಡೆ ಓನರ್ ನಂಬರ್ ಇದೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತೋ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪ್ ಅಲ್ಲಿ ಅಥವಾ ನಿಮ್ಮೂರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ರೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ನಿಮ್ಮ ಮತ್ತೆ ಸಿಗ್ತೀನಿ. Thank you friends, thank for watching, bye.